Link canal Kunigal taluk ಸಮಗ್ರ ನೀರಾವರಿ ಹೋರಾಟ ಸಮಿತಿಗೆ, ಕುಣಿಗಲ್ ತಾಲೂಕು ಸಮಗ್ರ ನೀರಾವರಿ ಹೋರಾಟ ಸಮಿತಿಗೆ ಲಿಂಕ್ ಕೆನಾಲ್ ಕುಣಿಗಲ್ಗೆ ಸೀಮಿತವಾಗಲಿ. ಲಿಂಕ್ ಕೆನಾಲ್ ಲಿಂಕ್ ಕೆನಾಲ್ ಮೂರು ಪಾಯಿಂಟ್ ಮೂರು ಟಿ ಎಂ ಸಿ ನೀರು ನಮ್ಮದು, ಮೂರು ಪಾಯಿಂಟ್ ಮೂರು ಟಿ ಎಂ ಸಿ ನೀರು.
ಈ ದಿವಸ ನಾವು ಈ ಹೋರಾಟ ಏನಂದ್ರೆ, ಹಿಂದೆ ಹೋರಾಟ ಮಾಡಿದವ್ರು ನೆನ್ಕೋಬೇಕಾಯ್ತದೆ. ಈ ಇವತ್ತಿನ ದಿವಸ ಹಿಂದೆ ಅರಸು ಕಾಲದಲ್ಲಿ ಆ, ಅರ- ಅರಸು ಸರ್ಕಾರ ಇದ್ದಾಗ ಸರ್ವೆ ಮಾಡಿದ್ರು, ಹುಚ್ಚಮಾಸ್ತಿಗೌಡರು ಸರ್ವೆ ಮಾಡಿಸಿದ್ರು. ನಂತರ ರಾಮಯ್ಯನವರು ಹೋರಾಟ ಮಾಡಿ ನೀರು ತಂದರು. ಈ ನೀರು ನಮಗೆ ಸ ಮೂರು ಟಿ ಎಂ ಸಿ ನೀರು, ಮೂರು ಪಾಯಿಂಟ್ ಮೂರು ಟಿ ಎಂ ಸಿ ನಮ್ಮ ತಾಲೂಕಿಗೆ ಬರ್ತಾ ಇಲ್ಲ. ಆದ್ರಿಂದ ಈ ಹೋರಾಟ ಅನಿವಾರ್ಯವಾಗಿ ಮಾಡಲೇಬೇಕು.
ನಮಗ್ ಬರ್ಬೇಕು ಅನ್ನೋದ್ರ ಬಗ್ಗೆನೇ ಹೋರಾಟ. ನಮ್ಗೆ ಕುಣಿಗಲ್ ತಾಲೂಕಿನ ಏನು ನಮ್ಮ ಭಾಗದ ನೀರು ಮೂರು ಟಿ ಎಂ ಸಿ ನೀರಿದೆ, ಆ ನೀರನ್ನ ಕುಣಿಗಲ್ ತಾಲೂಕಿನ
ಅಂತಂದ್ರೆ ಈಗ ನೀರಿಗೆ ತಾಲೂಕ್ ತಾಲೂಕುಗಳು, ಜಿಲ್ಲೆ ಜಿಲ್ಲೆಗಳು ಹೊಡೆದಾಡ ಅಂತ ಪರಿಸ್ಥಿತಿ ಬಂದಿದೆ. ನಮ್ಮ ನೀರನ್ನ ನಾವು ಇವತ್ತು ಪಡೀಲಿಲ್ಲ ಅಂತ ಅಂದ್ರೆ ಮುಂದೆ ಯಾವತ್ತೂ ಕೂಡ ನಾವು ನೀರನ್ನ ಉಳಿಸ್ಕೊಳ್ಳಕ್ ಸಾಧ್ಯ ಆಗಲ್ಲ.
ಮೊದಲನೇಯಾಗಿ ಹೋರಾಟ ಅಂತಕ್ಕಂಥದ್ದು ಹೃದಯದಿಂದ ಬರಬೇಕು. ಕಿಚ್ಚು, ಕಿಚ್ಚಿಂದ ಮಾತ್ರ ಹೋರಾಟ ಆಗ್ಲಿಕ್ಕೆ ಸಾಧ್ಯ. ನಮ್ಮ ತಾಲೂಕ್ನಲ್ಲಿ ಒಂದು ಸುಳ್ಳು ಹೇಳುವ ಗಾಡಿ ಓಡಾಡ್ತಾ ಇದೆ ಪ್ರತಿ ಹಳ್ಳಿನಲ್ಲೂ. ನಿಜವಾಗ್ಲೂ ಅದು ನೋಡಿದ್ರೆ ನಮಗೆ ಎದೆನಲ್ಲಿ ಆಕ್ರೋಶ ಬರ್ತದೆ. ಅಲ್ಲ ಸ್ವಾಮಿ, ನೀವು ಶಾಸಕರಿದ್ದೀರಿ ಕುಣಿಗಲ್ ತಾಲೂಕ್ನಲ್ಲಿ, ನಿಮ್ ಜೊತೆ ಜನಗಳು ಬಂದು ನಿಂತ್ಕೊಬೇಕು. ನೀವು ನೀರ್ ಬಿಡ್ತಾ ಇದ್ದೀರಿ, ಕುಣಿಗಲ್ ತಾಲೂಕಿಗೆ ನೀರ್ ತಗೊಂಡ್ ಬರ್ತಾ ಇದ್ದೀರಿ ಅಂತಂದ್ರೆ ಅದು ನಮಗ್ ಅನ್ಸ್ಬೇಕು, ನೀವು ನೀರ್ ತಗೊಂಡ್ ಬರ್ತಾ ಇದ್ದೀರಾ ಅಂತ ಹೇಳಿ. ಸುಳ್ಳು ಹೇಳ್ಕೊಂಡು ನೀರ್ ತಗೊಂಡ್ ಬರ್ತಾ ಇದ್ದೀವಿ ಅಂತ ಹೇಳಿ ಇಡೀ ತಾಲೂಕ್ನಲ್ಲಿ ನಿಮ್ ಮೈಕ್ ಹಾಕೊಂಡು ಹೋದ್ರು ನಾಲ್ಕ್ ಜನ ಬರ್ತಾ ಇಲ್ಲ ನಿಮ್ ಹಿಂದೆಗಡೆ. ಇಷ್ಟೆಲ್ಲಾ ಗೊತ್ತಿದ್ರು ಈ ನಾಟಕ ಸುಳ್ಳು ದುಡ್ಡು ಹೊಡಿಯಕ್ಕೆ ಅಂತ ಗೊತ್ತಿದ್ರು ಎಷ್ಟು ನಾಟಕ ಆಡ್ತಾ ಇದ್ದೀರಿ, ಸುಳ್ಳು ಹೇಳ್ತಾ ಇದ್ದೀರಿ ಅಂತ ಹೇಳಿ ಜನಗಳಿಗೆ ಗೊತ್ತಾಗ್ತಾ ಇದೆ. ಯಾವುದೇ ಕೆರೆಗಳಿಗೆ ಏನೂ ಮಾಡ್ದಲೆ ನೀರ್ ತಗೊಂಡ್ ಬರ್ತೀನಿ ಅಂತಂದ್ರೆ ಆ ನೀರನ್ನ ಬಿಡ್ಕೊಳಕ್ ಜಾಗ ಬೇಕಲ್ವಾ? ನೀವು ಹಸಿ ಸುಳ್ಳನ್ನ ಹೇಳ್ತಾ ಇದ್ದೀರಿ. ನೀವು ಉದ್ದೇಶ ಇಷ್ಟೇ ಸ್ವಾಮಿ, ನಮಗೆ ನೇರವಾಗಿ ಜನಗಳಿಗೆ ಅರ್ಥ ಆಗ್ತಾ ಇದೆ. ಕುಣಿಗಲ್ ಜನರು ಯಾರೋ ದಡ್ಡರಲ್ಲ, ಇಲ್ಲಿ ಇರ್ತಕ್ಕಂಥವ್ರು ಎಲ್ಲರಿಗೂ ಸಹ ಅರ್ಥ ಆಗುತ್ತೆ. ನೀವು ತಗೊಂಡ್ಬರ್ತಕ್ಕಂಥ ಮೂರು ಕಾಲ್ ಟಿ ಎಂ ಸಿ ನೀರನ್ನ ನೇರವಾಗಿ ತೆಗೆದುಕೊಂಡ್ಬಂದು ಗೊಟ್ಟಿ ಕೆರೆನ ಎಲ್ಲರೂ ಪ್ರತಿಯೊಬ್ರು ಹೋಗಿ ನೋಡ್ಬೇಕು. ಸುಮಾರು ಹದಿನೈದು ಎಕರೆ ದೊಡ್ಡ ಪಂಪ್ ಹೌಸ್ ರೆಡಿ ಆಗೋಗ್ಬಿಟ್ಟಿದೆ. ಈಗ ಏನಾದ್ರೂ.
ಒಂದು ತಿಂಗಳಲ್ಲ, ಎರಡು ತಿಂಗಳಲ್ಲ, ಕುಣಿಗಲ್ ತಾಲೂಕಿಗೆ ನೀರ್ ಬಂತು ಅಂತಂದ್ರೆ ಇಮ್ಮಿಡಿಯೇಟ್ ಮಾಗಡಿ ಕೆರೆಗಳು ಬಿದ್ದೋಗ್ಬಿಡ್ತದೆ. ಆಗ್ಲೇ ಪೈಪ್ ಲೈನ್ ಮುಗಿದೋಗಿದೆ ಮಾಗಡಿ ಕೆರೆಗಳಿಗೆ.
ಹೋರಾಟ ಸಮಿತಿಗೆ ಮೂರು ಪಾಯಿಂಟ್ ಮೂರು ಟಿ ಎಂ ಸಿ ನೀರು, ಮೂರು ಪಾಯಿಂಟ್ ಮೂರು ಟಿ ಎಂ ಸಿ ನೀರು.
ತಾಲೂಕಿನ ಮೋದಿ ಬಂದಾಗ ಅವ್ರು ಸ್ಟೇಜ್ ಮೇಲೆ ನಿಂತ್ಕೊಂಡು ನಮ್ಮ ಕಸ್ಬಾ ಕುಣೂರು ತಾಲೂಕಿಗೆ ನೀರ್ ತರತಕ ಜೀವ ಹೋದ್ರು ರಕ್ತ ಕೊಡ್ತೀನಿ, ಆದ್ರೂ ನಾನು ಬಿಡಲ್ಲ ಅಂತ ಅವ್ರು ಮಾತಾಡಿದ್ರೆ ನಾನಾಗತ್ತೆ. ನಮ್ಮ ಜೆ ಡಿ ಎಸ್ ಅಂತಾರೆ ಕಾಂಗ್ರೆಸ್ ಹೋಗ್ಬಿಟ್ಟ, ಕಾಂಗ್ರೆಸ್ ಯಾಕೆ ಹೋಗ್ತೀರಿ? ಅಲ್ಲ ಕಣ್ರಿ, ಪಕ್ಷ ಕಟ್ಟಿರೋ ನಾವು ಕಾಂಗ್ರೆಸ್ ಯಾಕೆ ಹೋಗ್ಬೇಕು? ಎಲ್ಲರೂ ಬಂದಾಗ ಕೈ ಜಯಿಸಿ ಮಾತಾಡ್ತೀರಾ?
ದಯಮಾಡಿ ಆಟೋದವರು ಮುಂದೆ ಇರ್ಲಿ, ಬ್ಯಾನರ್ ಹಿಂದೆಗಡೆ ಇರ್ಬೇಕು ಪ್ರತಿಯೊಬ್ಬರು.
ದಯಮಾಡಿ ಎಲ್ಲ ಡಿಸ್ಟೆನ್ಸ್ ಅಲ್ಲಿ ನಿಂತ್ಕೊಳ್ಳಿ, ಡಿಸ್ಟೆನ್ಸ್ ಅಲ್ಲಿ ನಿಂತ್ಕೊಳ್ಳಿ, ಅಂತರದಲ್ಲಿ ನಿಂತ್ಕೊಳ್ಳಿ. ಜಾಗ ಬೇಜಾನ್ ಜಾಗ ಇದೆ, ಡಿಸ್ಟೆನ್ಸ್ ಅಲ್ಲಿ ನಿಂತ್ಕೊಳ್ಳಿ ದಯಮಾಡಿ. ಮೂರ್ ಮೂರ್ ಜನ. ಇದು ನೀರಾವರಿಗಾಗಿ ಹೋರಾಟ. ದಯಮಾಡಿ ಎಲ್ಲಾ ರೈತ ಬಾಂಧವರಲ್ಲಿ ನಾನು ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ.
ತಾಲೂಕಿಗೆ ಏನು ಮೂರು ಪಾಯಿಂಟ್ ಮೂರು ಟಿ ಎಂ ಸಿ ನೀರು ಅಲೋಕೇಶನ್ ಆಗಿದೆ. ಶಂಸರಣ್ಣ ಬನ್ನಿ, ಎಲ್ಲ ಬನ್ನಿ ಅಣ್ಣ, ಬನ್ನಿ ಅಣ್ಣ, ಕರಿಯಪ್ಪ. ದಯಮಾಡಿ ಯಾರು ಕೂಡ ಇಲ್ಲೇ ಇರಬಾರ್ದು, ಎಲ್ಲರೂ ಜೊತೆಲಿ ಕೈ ಜೋಡಿಸ್ಬೇಕು ಈ ಹೋರಾಟಕ್ಕೆ. ಇದು ಒಂದು ಐತಿಹಾಸಿಕ ಹೋರಾಟ.
ಮೂರು ಪಾಯಿಂಟ್ ಮೂರು ಟಿ ಎಂ ಸಿ ನೀರು, ಮೂರು ಪಾಯಿಂಟ್ ಮೂರು ಟಿ ಎಂ ಸಿ ನೀರು. ಲಿಂಕ್ ಕೆನಾಲ್ ಕುಣಿಗಲ್ಗೆ ಸೀಮಿತವಾಗಬೇಕು. ಲಿಂಕ್ ಕೆನಾಲ್ ನಮ್ಮದು, ನಮ್ಮದು. ಲಿಂಕ್ ಕೆನಾಲ್ ನಮ್ಮ ಸಮಿತಿಗೆ, ಕುಣಿಗಲ್ ತಾಲೂಕು ಸಮಗ್ರ ನೀರಾವರಿ ಹೋರಾಟ ಸಮಿತಿಗೆ. ಬೇಕೇ ಬೇಕು. ಕುಣಿಗಲ್ ಸಮಗ್ರ ನೀರಾವರಿ ಹೋರಾಟ ಸಮಿತಿಗೆ. ನಾಟಕ ನಿಲ್ಲಿಸಿ, ವಾಸ್ತವ ತಿಳಿಸಿ. ನಾಟಕ ನಿಲ್ಲಿಸಿ, ನಾಟಕ ನಿಲ್ಲಿಸಿ.
Nine zero three six four zero two zero eight three. ನಿಮ್ಗೆ ಕಳಿಸ್ತೀನಿ ಸ್ಪೀಚ್.
ಕುಣಿಗಲ್ ಸಮಗ್ರ ನೀರಾವರಿ ಹೋರಾಟ ಸಮಿತಿಗೆ ಮೂರು ಟಿ ಎಂ ಸಿ ನೀರು, ಮೂರು ಟಿ ಎಂ ಸಿ ನೀರು ನಮ್ಮದು. ನಿಧಾನಕ್ಕೆ ಬನ್ನಿ. ತಾಲೂಕು ಕಚೇರಿಗೆ ಹೋಗಿ ತಹಶೀಲ್ದಾರ್ ಅವರ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿಯನ್ನ ಸಲ್ಲಿಸ್ತಕ್ಕಂತಹ ಒಂದು ಉದ್ದೇಶ ಇದೆ. ಏನಿವತ್ತು ಹಳ್ಳಿ ಹಳ್ಳಿಗಳಲ್ಲಿ ಟೂರ್ ಮಾಡಿಕೊಂಡು ನಿಂಬೆಹಣ್ಣಾರ ಸೇಬಾರ ಹಾಕ್ಸ್ಕೊಂಡು ಪಟ್ಟಣದ ಎಲ್ಲ ನಾಗರಿಕರು, ರೈತ ಮುಖಂಡರು, ಏನಿವತ್ತು ತಾಲೂಕು ನೀರಾವರಿ ಹೋರಾಟ ಸಮಿತಿ ಹಮ್ಮಿಕೊಂಡಿರ್ತಕ್ಕಂಥ ಒಂದು ದೊಡ್ಡ ಹೋರಾಟ.
ಹಿಂದೆ ನೋಡ್ರಪ್ಪ, ಎಲ್ಲರಿಗೂ ಕಾಣುತ್ತೆ.
ಯಾವ ಹೋರಾಟ ಇದು? ಕೇವಲ ಇಲ್ಲಿ ಸೇರಿರ್ತಕ್ಕಂಥ ಮನೆಯವರ ಉದ್ಧಾರಕ್ಕಾಗ್ಲಿ, ಸಂಘ ಸಂಸ್ಥೆಗಳ ಪದಾಧಿಕಾರಿಗಳ ಜೀರ್ಣೋದ್ಧಾರಕ್ಕಾಗಿ ಮಾಡ್ತಾ ಇಲ್ಲ.
ಹೇಳಿ ಧಿಕ್ಕಾರ. ಕುಣಿಗಲ್ ತಾಲೂಕಿನ ಹೆಸರು ಹೇಳ್ಕೊಂಡು ಬೆಳೆ ಬೇಯಿಸ್ಕೊಳ್ತಿರುವಂತ ಜನಪ್ರತಿನಿಧಿಗಳಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು. ಡಿ ಟ್ವೆಂಟಿ ಸಿ ಉತ್ರಿ ಹೋಬಳಿಯ ಶ್ರೀರಂಗ ನೀರಾವರಿ ಯೋಜನೆ ಉತ್ರಿ ಹೋಬಳಿಗೆ ಸೀಮಿತ ಮಾತ್ರಗೊಳಿಸಲೇಬೇಕು.
ಏ, ನೀವೇ ಕಾಣ್ತೀರಲ್ಲಪ್ಪ ಎಲ್ಲ.
ಕಸ್ಬಾ ಹೋಬಳಿ ಕ್ಯಾನಲ್ ಕಾಮಗಾರಿ ಕೂಡಲೇ ಆರಂಭಿಸಲೇಬೇಕು. ಬೇಕೇ ಬೇಕು. ನೀರು ಬಿಡಲೇಬೇಕು. ಮಾಗಡಿ ತಾಲೂಕಿಗೆ ನೀರು ಬಿಡಲು ನಾಟಕವಾಡುತ್ತಿರುವ ಶಾಸಕರಿಗೆ ಹೇಳಿ ಧಿಕ್ಕಾರ. ನಮ್ಮ ಪಾಲಿನ ನೀರನ್ನ
ದಯಮಾಡಿ ನಮ್ಮ ವಕೀಲರು ಮಿತ್ರರು ದಯವಿಟ್ಟು ಬರ್ಬೇಕು ಮುಂದೆ ಬರೋಕೆ. ದಯಮಾಡಿ ವಕೀಲರು ಒಂದು ಜಾಗ ಮಾಡ್ಕೊಳ್ಳಿ ದಯವಿಟ್ಟು. ನಮ್ಮ ಅಧ್ಯಕ್ಷರು, ಪದಾಧಿಕಾರಿಗಳು ಬಹಳ ಸೀನಿಯರ್ ವಕೀಲರುಗಳಿದ್ದಾರೆ. ದಯಮಾಡಿ ಅವರು ಕೂಡ ಏನು ನಮ್ಮ ನೀರಾವರಿ ಹೋರಾಟ, ಈ ಹೋರಾಟಕ್ಕೆ ನಾನು ಮೊದಲನೇದಾಗಿ ನಮ್ಮ ಎಲ್ಲ ಒಂದು ವಕೀಲರಿಗೆ ಅಭಿನಂದನೆಗಳು ಹೇಳಲಿಕ್ಕೆ ಇಷ್ಟಪಡ್ತೀನಿ. ವಾಸ್ತವವನ್ನು ಅರ್ಥ ಅರ್ಥ ಮಾಡಿಕೊಂಡು ಅವರು ಕೂಡ ಈ ಒಂದು ನೀರಾವರಿ ಹೋರಾಟದಲ್ಲಿ ನಮ್ಮ ಅಧ್ಯಕ್ಷರಾಗಿರ್ಬೋದು, ಪದಾಧಿಕಾರಿಗಳು ಪ್ರತಿಯೊಬ್ರು ಕೂಡ ಈ ಒಂದು ನೀರಾವರಿ ಹೋರಾಟದಲ್ಲಿ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ದಯಮಾಡಿ ಬಂಧುಗಳೇ, ಆದ್ರೆ ನಮ್ಮ ತಾಲೂಕಿನ ನಮಗೆ ನಮ್ಮ ಜಿಲ್ಲೆಗಾಗಿರೋ ನೀರನ್ನ ಇವತ್ತು ರಾಮನಗರ, ಮಾಗಡಿ, ನಾಗಮಂಗಲ ಅನ್ಕೊಂಡು ಇವ್ರು ಹರಿದು ಹಂಚ್ಬಿಟ್ಟಿದ್ದಾರೆ ನೀರ್ನ. ಸೊ ಇದ್ರ ವಿರುದ್ಧವಾಗಿ ನಾವೊಂದು ಈ ಹೋರಾಟ ಇಟ್ಕೊಂಡಿರುವಂತದ್ದು. ದಯಮಾಡಿ ನನ್ನೆಲ್ಲ ಪಟ್ಟಣದ ಜನತೆಗೆ ಒಂದು ಮನವಿ ಮಾಡ್ಕೊಳ್ತೀನಿ, ದಯವಿಟ್ಟು ಈ ಹೋರಾಟದಲ್ಲಿ ನೀವೆಲ್ಲ ಕೈ ಜೋಡಿಸ್ಬೇಕು. ಈಗಾಗಲೇ ಕುಣಿಗಲ್ನ ದೊಡ್ಡಕೆರೆ ನೀರು ಹದಿನಾಲ್ಕು ಹದಿನೈದು ವರ್ಷ ಆಗಿದೆ, ನೀರ್ನ ಆಚೆ ಬಿಟ್ಟಿಲ್ಲ. ನೀರ್ನ ಇವತ್ತು ಅಚ್ಚುಕಟ್ಟಿಗೆ ನೀರ್ ಬಿಟ್ಟಿದ್ರೆ ಹೊಸ ನೀರ್ ಬರ್ತಾ ಇತ್ತು, ಆದ್ರೂ ಕೂಡ ಅದನ್ನ ತಪ್ಪಿಸಿದ್ದಾರೆ. ಸೊ ಈ ನಿಟ್ಟಿನಲ್ಲಿ ದಯವಿಟ್ಟು ಕುಣಿಗಲ್ ಪಟ್ಟಣದ ಜನತೆನೂ ಕೂಡ, ಕೇವಲ ಇದು ಗ್ರಾಮೀಣ ಪ್ರದೇಶಕ್ಕೆ ರೈತರಿಗೆ ಅಷ್ಟೇ ಅಲ್ಲ, ಇವತ್ತು ಕುಡಿಯೋ ನೀರಿಗೂ ಕೂಡ ಈ ಹೋರಾಟ ಮಾಡ್ತಾ ಇದ್ದೀವಿ.
ಬೇಡ, ದಯಮಾಡಿ ಬನ್ನಿ, ಸಹಕಾರ ಕೊಡಿ, ಕೈ ಜೋಡಿಸಿ ನಮ್ಮ ನೀರನ್ನ ನಾವು ಪಡಿಬೇಕು. ಇಲ್ಲ ಅಂತ ಹೇಳಿದ್ರೆ ನೀರು ಅಣ್ಣ ತಮ್ಮಂದಿರು ತಗೊಂಡೋಗಿ ಮಾಗಡಿ ತಾಲೂಕಿನ ರಾಮನಗರದ ನೀರು ಬಿಡ್ತಕ್ಕಂಥ ಹುನ್ನಾರ ಏನಿದೆ ಅದು ಯಶಸ್ವಿ ಆಗ್ಬಾರ್ದು, ತಡೆದು ನಿಲ್ಲಿಸ್ಬೇಕು ಅಂತ ಹೇಳಿದ್ರೆ ನಮ್ಮ ಹೋರಾಟ ಪ್ರಬಲವಾಗಿರ್ಬೇಕು ಅಂತ ನಾನು ನೀವೆಲ್ಲರನ್ನೂ ಕೂಡ ಕೈ ಪ್ರಾರ್ಥನೆ ಮಾಡ್ತೇನೆ.
ನಮ್ಮ ನೀರು, ನಮ್ಮ ನೀರು, ನಮ್ಮ ನೀರು. ಕುಣಿಗಲ್ ನೀರನ್ನ ಮಾಗಡಿಗೆ ಹರಿಸಲು ಹೊರಟಿರುವ ಶಾಸಕರಿಗೆ, ಕುಣಿಗಲ್ ರೈತರಿಗೆ ಅನ್ಯಾಯ ಮಾಡಲು ಹೊರಟಿರುವ ಶಾಸಕರಿಗೆ ಜನ ತೆದ್ದುತ್ತಾರೆ ಮೂವಾಗಿ. ಮೂರು ಪಾಯಿಂಟ್ ಮೂರು ಟಿ ಎಂ ಸಿ ನಮ್ಮ ಹಕ್ಕು. ದಯಮಾಡಿ ಬನ್ನಿ, ಬನ್ನಿ, ಬನ್ನಿ. ಬೇಡ ಬೇಡ ಬೇಡ, ಮಾನವ ಸರಪಳಿ ಬೇಡ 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 ಬೇಡ. ಜನ ಚೆದುರುತ್ತಾರೆ, ಬೇಡ ಬೇಡ. ಇವತ್ತು ಬುಧವಾರ, ಬೇಡ, ಬಂದ್ಬಿಡಿ. ಬೇಕೇ
ಬೇಕೇ ಬೇಕು. ಬಂದ್ಬಿಡಿ ಬಂದ್ಬಿಡಿ.
ದಯಮಾಡಿ ತಾಲೂಕು ಕಚೇರಿ ಹತ್ರ ಎಲ್ಲ ನಾಯಕರು ಮುಖಂಡರುಗಳು ಮಾತಾಡ್ತಾರೆ, ದಯಮಾಡಿ ಹಾಗೆ ಬರ್ಬೇಕು. ಎಲ್ಲರೂ ಕೂಡ ತಾಲೂಕು ಕಚೇರಿ ಹತ್ರ ತಮ್ಮನ್ನೆಲ್ಲ ಉದ್ದೇಶಿಸಿ ಮಾತಾಡ್ತಾರೆ. ಇವತ್ತೇನು ಕುಣಿಗಲ್ ತಾಲೂಕಿನಲ್ಲಿ ಲಿಂಕ್ ಕೆನಾಲ್ಗೆ ಆಗ್ರಹಿಸಿ ಬಿಜೆಪಿ, ಜೆಡಿಎಸ್ ಮತ್ತೆ ರೈತ ಸಂಘಟನೆಗಳು, ಹಲವಾರು ಸಂಘ ಸಂಸ್ಥೆ, ವಕೀಲರ ಸಂಘ, ಕನ್ನಡಪರ ಸಂಘಟನೆಗಳು ಎಲ್ಲ ಒಗ್ಗೂಡಿ ಲಿಂಕ್ ಕೆನಾಲ್ ಯೋಜನೆ ಕಾಮಗಾರಿ ಆಗ್ಲೇಬೇಕು. ಮತ್ತೆ ಮೂರು ಪಾಯಿಂಟ್ ಮೂರು ಟಿ ಎಂ ಸಿ ಏನ್ ಕುಣಿಗಲ್ ತಾಲೂಕಿನ ನಿಗದಿಯಾಗಿದೆ ನೀರು, ಅದನ್ನ ಸಮರ್ಪಕವಾಗಿ ಬಳಕೆ ಮಾಡ್ಬೇಕು ಅಂತ ಹೇಳಿ ಲಿಂಕ್ ಕೆನಾಲ್ ಕಾಮಗಾರಿಗೆ ಆಗ್ರಹಿಸಿ ಮತ್ತೆ ಕುಣಿಗಲ್ ತಾಲೂಕಿನ ಸಮಗ್ರ ನೀರಾವರಿಗೆ ಒತ್ತಾಯಿಸಿ ಇವತ್ತು ಪಕ್ಷಾತೀತವಾಗಿ ಎಲ್ಲರೂ ಕೂಡ ಹೋರಾಟ ಮಾಡ್ತಾ ಇರುವಂತದ್ದು. ಎಲ್ಲರೂ ಕೂಡ ತಾಲೂಕ್ ಕಚೇರಿವರೆಗೆ ಮೆರವಣಿಗೆ ಇರ್ತದೆ. ದಯಮಾಡಿ ಎಲ್ಲರೂ ಕೂಡ ತಾಲೂಕ್ ಕಚೇರಿವರೆಗೆ ಬರ್ಬೇಕು. ಅಲ್ಲಿ ತಮ್ಮನ್ನೆಲ್ಲ ಉದ್ದೇಶಿಸಿ ನಾಯಕರುಗಳು ಮಾತನಾಡಲಿದ್ದಾರೆ. ಇವತ್ತು ಮಾಡ್ತಾ ಇರ್ತಕ್ಕಂಥ ಹೋರಾಟ ಲಿಂಕ್ ಕೆನಾಲ್ ಕಾಮಗಾರಿಯ ಪರವಾಗಿ, ಲಿಂಕ್ ಕೆನಾಲ್ ಕಾಮಗಾರಿ ಆಗ್ಬೇಕು ಕುಣಿಗಲ್ ತಾಲೂಕಿಗೆ. ಅದು ಮೂರು ಪಾಯಿಂಟ್ ಮೂರು ಟಿ ಎಂ ಸಿ ನಮ್ಮ ಹಕ್ಕು. ಕುಣಿಗಲ್ ತಾಲೂಕಿನ ಸಮಗ್ರ ನೀರಾವರಿಗೆ ಒತ್ತಾಯಿಸಿ ಇವತ್ತು ಹೋರಾಟ ನಡೀತಾ ಇದೆ. ಎಲ್ಲರೂ ಕೂಡ ಈ ಹೋರಾಟದಲ್ಲಿ ಭಾಗವಹಿಸಬೇಕು ಅಂತ ಕೇಳ್ಕೊತೀವಿ.
ಮಾಗಡಿ ತಾಲೂಕಿಗೆ ನೀರನ್ನ ಕೊಂಡೊಯ್ತಿರ್ತಕ್ಕಂಥ ಶಾಸಕರಿಗೆ, ಕುಣಿಗಲ್ನ ರೈತರಿಗೆ ಅನ್ಯಾಯ ಎಸಗುತ್ತಿರುವ ಶಾಸಕರಿಗೆ, ಕುಣಿಗಲ್ ರೈತರಿಗೆ ತಲೆ ಮೇಲೆ ಚಪ್ಪಡಿ ಎಳೆಯುತ್ತಿರುವ ಶಾಸಕರಿಗೆ, ಇಲ್ಲಿ ಈ ರೋಡಲ್ಲಿರ್ತಕ್ಕಂಥ ರೈತರು ಹೊಸಿ ಬಂದ್ರಪ್ಪ, ನಿಮ್ಗೆ ನೀರ್ ತಂದು ಕೊಡಕ್ಕೆ ಜೆಡಿಎಸ್ ಅವರು, ಬಿಜೆಪಿ ಅವರು, ರೈತ ಸಂಘದವರು ಎಲ್ಲಾರು ಹೋರಾಟ ಮಾಡ್ತಾವ್ರೆ. ಅವರೆಲ್ಲ ಬೆಂಗಳೂರಲ್ಲಿ ಮನೆ ನಿಮಗೆ ಕಂಡ್ರಪ್ಪ ರೈತರಿಗೆ ತೋಟ ಇರೋದು. ಒಂದೊಂದು ಬೋರ್ ಹಾಕ್ಸಿದ್ರೆ ನಾಲ್ಕ್ ನಾಲ್ಕು ಲಕ್ಷ. ಮನೆ ಮಾರ್ಕೆತಾ ಇದ್ದೀರಿ, ಸೈಟ್ ಮಾರ್ಕೆತಾ ಇದ್ದೀರಿ, ಒಡವೆ ಮಾರ್ಕೆತಾ ಇದ್ದೀರಿ. ನಮ್ಮ ಕುಣಿಗಲ್ಗೆ ಸೀಮಿತವಾಗ್ಬೇಕು. ಇಲ್ಲಿ ಲಿಂಕ್ ಕೆನಾಲ್ ಸೀಮಿತವಾಗಬೇಕು, ಸೀಮಿತ. Link canal, link canal, link canal ಎಲ್ಲಿದೆ? ಕುಣಿಗಲ್ ನೀರನ್ನು ಮಾಗಡಿಗೆ ಹರಿಸಲು ಹೊರಟಿರುವ ಶಾಸಕರಿಗೆ ಲಿಂಕ್ ಕೆನಾಲ್, ಲಿಂಕ್ ಕೆನಾಲ್.
ಧಿಕ್ಕಾರ ಧಿಕ್ಕಾರ, ಶಾಸಕರಿಗೆ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ. ನಮ್ಮ ತಾಲೂಕಿಗೆ ಲಿಂಕ್ ಕೆನಾಲ್, ನಮ್ಮ ತಾಲೂಕಿಗೆ ಲಿಂಕ್ ಕೆನಾಲ್. ನಾವು ಲಿಂಕ್ ಕೆನಾಲ್ ವಿರೋಧಿಗಳಲ್ಲ. ನೀವು ಮಾತ್ರ ಪ್ರಚಾರ ಗಿಟ್ಟಿಸ್ಕೊಳಕ್ ಮಾತ್ರ ನೀವು ನಮ್ಮನ್ನ ಮೇಲಾಕ್ಬಿಟ್ಟು ಮಾತಾಡ್ತಾ ಇದ್ದೀರಿ ಶಾಸಕರು. ನಿಜವಾಗ್ಲೂ ನಮ್ಮ ತಾಲೂಕಿಗೆ ಅನ್ಯಾಯ ಆಗಿರೋದು ನಿಮ್ಮಿಂದ. ಇವತ್ತು ನಮ್ಮ ಕುಣಿಗಲ್ ತಾಲೂಕಿಗೆ ಆಗ್ತಾ ಇರ್ತಕ್ಕಂಥ ಅನ್ಯಾಯ ನಿಮ್ಮಿಂದ. ಈ ಹೋರಾಟ ನಿಮ್ಮ ವಿರುದ್ಧವಾಗಿ. ಮಾಗಡಿ ತಾಲೂಕಿಗೆ ನೀರನ್ನು ಕೊಂಡೊಯ್ಯುತ್ತಿರುವ ಶಾಸಕರಿಗೆ, ಮಾಗಡಿ ತಾಲೂಕಿಗೆ ನೀರನ್ನು ಕೊಂಡೊಯ್ಯುತ್ತಿರುವ ಶಾಸಕರಿಗೆ, ಕುಣಿಗಲ್ ತಾಲೂಕಿಗೆ ಅನ್ಯಾಯ ಮಾಡುತ್ತಿರುವ ಶಾಸಕರಿಗೆ. ಪುಣ್ಯಾತ್ಮರು, ತಾಲೂಕ್ ಆಫೀಸು ಬೆಳಿಗ್ಗೆ ಎದ್ದಿರ್ತೀರಿ, ಪಾಣಿ ಪಟ್ಟೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀರಿ. ಯಾಕೆ ಮಡಿಕತ್ತಾ ಇದ್ದೀರಿ? ನೀವು ನಿಮ್ ಜಮೀನುಗಳನ್ನ ಮಾರ್ಕೋಬೇಕಾಯ್ತದೆ. ಇವತ್ತು ನೀರೇನಾದ್ರೂ ಮಾಗಡಿ ತಾಲೂಕಿಗೆ ಹೋದ್ರೆ ಈಗ ಕಳ್ಕೊಂತೀರಿ, ಆಮೇಲೆ ಎಲ್ಲ ಮಾರ್ಕೊಂಡು ಬೆಂಗಳೂರು ಕಡೆಗೆ ಯಾವ್ದಾರ ಕೆಲಸ ಹುಡಿಕೊಂಡು ಹೋಗ್ಬೇಕಾಯ್ತದೆ. ಬಂದು ನಮ್ ಜೊತೆ ನೀವು ಈ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಳಬೇಕು. ಇವತ್ತು ಕುಣಿಗಲ್ಲ ತಾಲೂಕಿಗೆ ಅನ್ಯಾಯವನ್ನು ಮಾಡಿ ಮಾಗಡಿ ಮಾಗಡಿ ತಾಲೂಕಿಗೆ ನೀರನ್ನ, ನಮ್ಮ ಹಕ್ಕಿನ ನೀರನ್ನ ಕೊಂಡೊಯ್ತಿರ್ತಕ್ಕಂತ ಶಾಸಕರಿಗೆ, ನಮ್ಮ ತಾಲೂಕಿನ ರೈತರ ತಲೆಯ ಮೇಲೆ ಚಪ್ಪಡಿ ಎಳೆದು ಅನ್ಯಾಯ ಮಾಡುತ್ತಿರುವ ಶಾಸಕರಿಗೆ, ಮಾರ್ಕೋನಹಳ್ಳಿ ನೀರನ್ನ ನಾಗಮಂಗಲಿಗೆ ಕದ್ದು ಬಿಟ್ಟಿರುವ ಶಾಸಕರಿಗೆ, ಕುಣಿಗಲ್ಲ ತೂಬನ್ನು ಮುಚ್ಚಿ ಕುಣಿಗಲ್ಲ ಪಾಲಿನ ನೀರನ್ನ ಮಾಗಡಿಗೆ ಹರಿಸಲು ಷಡ್ಯಂತ್ರ ಮಾಡುತ್ತಿರುವ ಶಾಸಕರಿಗೆ, ಕುಣಿಗಲ್ಲ ಮುಕ್ತ ರೈತರಿಗೆ ಅನ್ಯಾಯ ಮಾಡುತ್ತಿರುವ ಶಾಸಕರಿಗೆ. ನೋಡಿ, ನಿಜವಾಗ್ಲೂ ಅಂಕನಹಳ್ಳಿ ಮಠದ ಸ್ವಾಮೀಜಿಗಳಿಗೆ ಅರ್ಥ ಆಯ್ತು. ಇವತ್ತು ಮುಗ್ಧರಿದ್ದಾರೆ, ಇವ್ರ ಜೊತೆ ನಾನು ಇರ್ಬೇಕು ಅಂತ ಹೇಳಿ ಇವತ್ತು ಈ ಒಂದು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದಾರೆ. ನಾವೆಲ್ಲರೂ ಸೇರಿ ಅವರಿಗೆ ಆ ಎಲ್ಲಾ ಸ್ವಾಮೀಜಿಗಳು ಬರ್ತಾ ಇದ್ದಾರೆ, ಅವರು ಕರ್ಕೊಂಡು ಹೋಗಿದ್ರು. ನಿಜವಾಗ್ಲೂ ಅವ್ರಿಗೆ ಅರಿವಾಗಿದೆ ಸತ್ಯ, ನಮ್ ಜೊತೆ ಬರ್ತಾ ಇದ್ದಾರೆ.
ಧಿಕ್ಕಾರ ಧಿಕ್ಕಾರ ಕುಣಿಗಲ್ಲ. ಇವತ್ತು ಆ ಮುಂದಗಡೆ ಆ ತಾಲೂಕ್ ಆಫೀಸ್ ಮುಂದಗಡೆ ಇರ್ತಕ್ಕಂತ ಒಂದಷ್ಟು ಬೈಕ್ಗಳನ್ನೆಲ್ಲ ದಯಮಾಡಿ ಆ, ಎತ್ಬೇಕು, ಸ್ವಲ್ಪ ಬಿಡುವು ಮಾಡ್ಕೊಡ್ಬೇಕಲ್ಲ.
ಬೈಕ್ ಹತ್ರಪ್ಪ ಅಲ್ಲಿ ಯಾರ್ಯಾರ್ದು ದಯಮಾಡಿ. ಮಾಡಲು ಹೊರಟಿರುವ ಶಾಸಕರಿಗೆ, ಕುಣಿಗಲ್ ಮುಕ್ತ ಜನರಿಗೆ ಸುಳ್ಳು ಹೇಳುತ್ತಿರುವ ಶಾಸಕರಿಗೆ, ಕುಣಿಗಲ್ ಮುಕ್ತ ರೈತರಿಗೆ ಸುಳ್ಳು ಹೇಳುತ್ತಿರುವ ಶಾಸಕರಿಗೆ, ಕುಣಿಗಲ್ಗೆ ಅನ್ಯಾಯ ಮಾಡುತ್ತಿರುವ ಶಾಸಕರಿಗೆ, ಕುಣಿಗಲ್ ನೀರನ್ನು ರಾಮನಗರಕ್ಕೆ ಹರಿಸಲು ಹೊರಟಿರುವ ಶಾಸಕರಿಗೆ, ಕುಣಿಗಲ್ ನೀರನ್ನು ರಾಮನಗರಕ್ಕೆ ಹರಿಸಲು ಹೊರಟಿರುವ ಶಾಸಕರಿಗೆ, ಕುಣಿಗಲ್ ನೀರನ್ನು ರಾಮನಗರಕ್ಕೆ ಹರಿಸಲು ಹೊರಟಿರುವ ಶಾಸಕರಿಗೆ.
ಆಟೋ ದಯಮಾಡಿ ಮುಂದೆ ಹೋಗಿ. ದಯಮಾಡಿ ಇಲ್ಲಿ ಇರ್ತಕ್ಕಂಥ ಎಲ್ಲರೂ ಕೂಡ ಮುಂಭಾಗಕ್ಕೆ ಬರ್ಬೇಕು. ಯಾರು ಕೂಡ ಸ್ಟೇಜ್ ಮೇಲೆ ಹೋಗಬೇಡಿ. ದಯಮಾಡಿ ಎಲ್ಲರೂ ದಯಮಾಡಿ ಇಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಮುಂಭಾಗಕ್ಕೆ ಹೋಗಿ. ವಕೀಲ.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಶ್ರಾವ್ಯ ಎಸ್ ರಾವ್. ನೀವು ಭಾವಸಿಂಚನ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವತ್ತು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.